ಪ್ರಕೃತಿ ಅವರ ಒಂದು ಮೊದಲನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಪುನೀತ್ ಆಶ್ರಮಕ್ಕೆ ದೇವರ ಮಕ್ಕಳಿಸಿಕೊಳ್ಳುತ್ತಿರುವಂಥ ಪ್ರಕೃತಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಮಹೇಶ್ ಸರ್ ಅವರು ಕೂಡ ಒಂದು ವೇದಿಕೆ ಆಗಮಿಸಬೇಕು. ಹಾಗೆಯೇ ಅವರ ಶ್ರೀಮತಿ ಆದಂಥ ವಿದ್ಯಾಶ್ರೀ ಮೇಡಮ್ ಅವರು ಕೂಡ ಅವರು ಕೂಡ ವೇದಿಕೆ ಆಗಮಿಸಬೇಕು. ಅದೇ ರೀತಿಯಾಗಿ ಅವರ ತಾಯಿಯಾದಂಥ ಬಸಮ್ಮ ಅವರು ಕೂಡ ಒಂದು ವೇದಿಕೆ ಆಗಮಿಸಬೇಕಂತ ಹೇಳಿ ತಮ್ಮನ್ನಿಸ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಅವರ ಅಮ್ಮರಾದಂಥ ರೇಣುಕಮ್ಮ ಅವರು ಕೂಡ ಒಂದು ವೇದಿಕೆ ಆಗಮಿಸಬೇಕು. ದೇವಮ್ಮ ಅವರು ಕೂಡ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಸುಜಾತಮ್ಮ ಅವರು ಕೂಡ ಒಂದು ಈ ಒಂದು ಆಶ್ರಮದ ನೊಂದ ಮನಸ್ಸುಗಳ ಜೊತೆಗೆ ಪ್ರಕೃತಿಯವರ ಒಂದು ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಪುನೀತ್ ಆಶ್ರಮದ ದೇವರ ಮಕ್ಕಳ ಜೊತೆಗೆ ಆಚರಿಸಿಕೊಳ್ತಿದ್ದಾರೆ. ಆ ಕಂದಮ್ಮನಿಗೆ ವಿದ್ಯೆ ಅಭ್ಯಾಸ ಹಾಗೂ ಗುರು ಗುರು ಹಿರಿಯರ ಆಶೀರ್ವಾದ ಹಾಗೂ ಈ ಒಂದು ಕಂದಮ್ಮನ ಹುಟ್ಟುಹಬ್ಬವನ್ನು ಪುನೀತ್ ಆಶ್ರಮದ ದೇವರ ಮಕ್ಕಳ ಜೊತೆ ಆಚರಿಸಿಕೊಳ್ತಾ ಇದ್ದಾರೆ. ದೇವರು ಆರೋಗ್ಯ ಆಯುಷ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ದಿನ ಮಹಾಪ್ರಸಾದವನ್ನು ಅವರ ಕುಟುಂಬ ಸಹ ಒಂದು ಬಂದು ಈ ಒಂದು ಪುನೀತ್ ಆಶ್ರಮದ ಮೂವತ್ತೈದು ಜನಕ್ಕೆ ಇವತ್ತಿನ ದಿನ ಹುಟ್ಟುಹಬ್ಬದ ಅಂಗವಾಗಿ ಒಂದು ದಿನದ ಮಹಾಪ್ರಸಾದವನ್ನು ಏರ್ಪಡಿಸಿದಂಥ ಇವರ ಕುಟುಂಬಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಬರ್ರಿ.
ನಮಸ್ಕಾರ, ನಾನು ಡಾಕ್ಟರ್ ಮಹೇಶ್ ಮಾತಾಡ್ತಿರೋದು. ಇವತ್ತು ನಮ್ಮ ಮಗಳ ಪ್ರಕೃತಿಯವರದು ಮೊದಲೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ಮೊದಲೇ ವರ್ಷದ ಹುಟ್ಟುಹಬ್ಬ ವಿಶೇಷವಾಗಿರಲಿ ಅಂತ ಇವತ್ತು ಈ ಪುನೀತ್ ಪುಣ್ಯಾಶ್ರಮದಲ್ಲಿ ಈ ಒಂದು ಹುಟ್ಟುಹಬ್ಬನ ಏರ್ಪಾಡು ಮಾಡಿದ್ದೀವಿ. ಹೆಸರಲ್ಲಿ ಅವರು ಪುಣ್ಯ ಅಂತ ಇಟ್ಬಿಟ್ಟಿದ್ದಾರೆ. ಅವ್ರು ಪುಣ್ಯದ ಕೆಲಸ ಮಾಡ್ತಿದ್ದಾರೆ. ಆ ದೇವರು ಅವ್ರಿಗಿನ್ನೂ ಆ ಶಕ್ತಿ ಕೊಡಲಿ ಅಂತ ಅವ್ರ ಹತ್ರ ಕೇಳ್ಕೊಳ್ತೀನಿ. ನಮ್ಮಂಥವರು ಪ್ರತಿಯೊಬ್ಬರು ಕೂಡ ಇಂಥ ಒಂದು ಆಶ್ರಮಕ್ಕೆ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತಾ ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ಆ ದೇವ್ರು ಕೊಡಲಿ ಅಂತೇಳಿ ನಾನು ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ.
ಅಣ್ಣ.
ಹಾ ಮಾಡಮ್ಮ, ಹಾ ಮಾಡು, ಹಾ ಮಾಡು ಒಂದೆರಡು.
ಇನ್ನೂ ಸ್ವಲ್ಪ.
ಓಂ ಶರಣ ಶರಣಾರ್ಥಿ. ಇಂದು ನಮಗೆ ಮಹಾಪ್ರಸಾದವನ್ನು ಏರ್ಪಡಿಸಿದಂಥ ಕುಟುಂಬದವರಿಗೂ ದೇವರು ಆರೋಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಅನ್ನದಾತು ಸುಖಿ ಭವ, ಅನ್ನದಾತು ಸುಖಿ ಭವ. ಓಂ ಶರಣ ಶರಣಾರ್ಥಿ.